ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆಯಿಂದ ಮಹಾದೇವಪ್ಪ, ಸಾವಯವ ಕೃಷಿ ಸಲಹೆಗಾರರು. ಸುಮಾರು ಒಂದು ಅರ್ಧ ಗಂಟೆಯಿಂದ ಮನೋಹರ್ ತೋಟದಿಂದ ನಾವು ಡಿಸ್ಕಸ್ ಮಾಡ್ತಿದ್ವಿ. ಒಬ್ಬ ಯುವ ಕೃಷಿಕರು ಜೊತೆಗೊಂದು ಎರಡೂವರೆ ಎಕರೆ ಅಡಿಕೆ ತೋಟ ಎಲ್ಲ ಬರಲಿ ಕಡೆಗೆ.
ಹಾಂ ಸರ್.
ಈಗ ಈ ನಮ್ಮ ವಿಡಿಯೋಗಳು ನೋಡ್ತಾ ಇದ್ವಿ.
ಹೌದು ಸರ್.
ಈಗ ಅಟ್ ಪ್ರೆಸೆಂಟ್ ಮೂರು ಮೂರು ವರ್ಷದ ಅಡಿಕೆ ಗಿಡ.
ಹೌದು ಸರ್.
ಇನ್ನೂ ಈ ಜಾಗದಿಂದ ನಾವು ನೋಡೋದಾದರೆ ಇನ್ನು ಎರಡು ವರ್ಷ ಬೇಕು.
ಹಾಂ.
ಈಗ ಆರ್ಥಿಕವಾಗಿ ತಾವೇನ ಸಬಲರಂತೂ ಇಲ್ಲ ಇಲ್ಲ ಸ್ಪಷ್ಟವಾಗಿ ಚರ್ಚೆ ಮಾಡಿದಾಗ, ಹೌದಾ?
ಹೌದು ಹೌದು. ಹೌದು ಹೌದು ಹೌದು.
ಈಗ ಇಲ್ಲಿಂದ ಒಂದು ಆದಾಯ ತಗೋಬೇಕು ಅಂತೇಳಿ ಏನು ಮಾಡ್ಬೇಕು ಅಂತೇಳಿ ಹೇಳ್ರಿ ನಾವು.
ಹೌದು ಸರ್, ಹೌದು. ಬಾಳೆ ಬಾಳೆ ಮಾಡಿ.
ಏನು ಬಾಳೆದು?
ಚೆನ್ನಾಗಿ ಗುಂಪು ಬಾಳೆ ಮಾಡಿ.
ಗುಂಪು ಬಾಳೆ. ನಾಲ್ಕು ಗಿಡದ ಮಧ್ಯೆ ಗುಂಪು ಬಾಳೆ ಮಾಡಿ, ಗಿಡ ಬಿಟ್ಟು ಗಿಡ, ಸಾಲು ಬಿಟ್ಟು ಸಾಲು, ಈ ಥರ ಮಾಡೋದ್ರಿಂದ ಒಂದು ಆದಾಯ ಈ ಜಾಗದಿಂದ ತಗೋಬೋದು, ಹೌದಲ್ವಾ?
ಒಂದು. ಹೌದು ಸರ್. ಹೌದು ಹೌದು ಸರ್.
ತಗೋಬೋದಲ್ವ?
ಹೌದು ಸರ್, ತಗೋಬೋದು.
ಕನಿಷ್ಠ ಒಂದು ಮೂರು ನಾಲ್ಕು ಲಕ್ಷ ರೂಪಾಯಿ ಒಂದು ವರ್ಷದ ಅವಧಿನಲ್ಲಿ ಆದಾಯ ಬಂದ್ಬಿಡುತ್ತಲ್ಲ.
ಹೌದು ಸರ್.
ಮಾಡಿರೋ ಖರ್ಚು ವೆಚ್ಚಗಳು ಒಂದಿಷ್ಟು ನಮಗೆ
ಹೌದು.
ಸುಸ್ಥಿರ ಬದುಕನ್ನು ಕಟ್ಕೊಳ್ಲಿಕ್ಕೆ ಅನುಕೂಲ ಐತೋ ಇಲ್ಲೋ?
ಐತೆ ಸರ್.
ಹಾಂ, ಐತಲ್ಲ.
ಐತೆ ಐತೆ ಐತೆ.
ಈಗ ಎಲ್ಲೋ ಒಂದು ಕಡೆ ಕೆಲಸ ಮಾಡ್ತೀವಿ, ಅದು ತೃಪ್ತಿ ಆಗಲ್ಲ, ಹೌದಾ?
ಹೌದು. ತೃಪ್ತಿ.
ಈ ಹೊರಗಡೆ ಸಾಲುಗಳು ಕೂಡ ಈ ತೋಟ ಮಾಡೋ ಕನಿಷ್ಠ ಅಂದರೂ ಕೂಡ ಒಂದೊಂದು ಎಕರೆ ತೋಟ ಫಸಲಿಗೆ ಬರೋ ಅಷ್ಟೊತ್ತಿಗೆ ನಾಲ್ಕೈದು ಲಕ್ಷ ರೂಪಾಯಿ, ನಾಲ್ಕರಿಂದ ಐದು ಲಕ್ಷ ರೂಪಾಯಿ ತನಕನೂ ಖರ್ಚು ಬಂದೇ ಬರ್ತೈತಿ.
ಹಾಂ ಸರ್. ಹಾಂ. ಬರುತ್ತೆ.
ಇದನ್ನು ನಾವು ಬ್ಯಾಲೆನ್ಸ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ.
ಹೌದು ಸರ್.
ಸುಸ್ಥಿರ ಬದುಕು ಕಟ್ಕೋಬೇಕು ಅಂದರೆ ಮಣ್ಣಿನ ಫಲವತ್ತತೆಯನ್ನು ಆಧರಿಸಿರ್ತಕ್ಕಂಥ ಕೃಷಿ ಮಾಡೋದು ಭಾಳ ಒಳ್ಳೆಯದು.
ಹೌದು ಸರ್. ಹೌದು ಸರ್. ಹಾಂ ಸರ್, ಕರೆಕ್ಟು.
ಈಗ ಈ ಆದಾಯ ಬರು ಬರುತ್ತೋ ಇಲ್ಲೋ ಮಾಡಿದರೆ ಪಕ್ಕಾ ಮಾಡಬೇಕು, ಪಕ್ಕಾ ಮಾಡ್ಬೇಕು.
ಬರುತ್ತೆ ಸರ್. ಹಾಂ ಹಾಂ, ಪಕ್ಕ ಪಕ್ಕ.
ಏನೇ ಮಾಡಿದ್ರು ಪಕ್ಕಾ ಮಾಡ್ಬೇಕು,
ಪಕ್ಕ ಮಾಡಿದ್ರೆ ಆದಾಯನೂ ಬರುತ್ತೆ, ಭೂಮಿಗೂ ಒಳ್ಳೆಯ ಗೊಬ್ಬರನೂ ಸಿಗುತ್ತೆ.
ಹೌದಲ್ಲ?
ಹೌದು ಸರ್.
ಬಾಳೆಯಿಂದ ರಿಚ್ ಪೊಟ್ಯಾಷಿಯಮ್ಮು, ಒಂದು ಕಡೆಗೆ ಹಸಿರಲೆ ಗೊಬ್ಬರ, ಇದೆಲ್ಲದೂ ಕೂಡ ಒಂದು ಒಂದು ಜೊತೆಗೆ ಈ ವಿಷಮುಕ್ತವಾಗಿರ್ತಕ್ಕಂಥ ಒಂದಿಷ್ಟು ಬಾಳೆಹಣ್ಣನ್ನು ಸಮಾಜಕ್ಕೆ ನಾವು ತಿನ್ನಕ್ಕೆ ಕೊಡ್ತೀವಿ ಅಂತಕ್ಕಂಥ ಒಂದು ತೃಪ್ತಿ.
ಹೌದು. ಹೌದು. ಹಾಂ. ಏನೋ. ಹೌದು.
ಇದಿಷ್ಟೆಲ್ಲ ಮಾಡಿದರೆ ಭೂಮಿ ತಾಯಿ ನಿಮ್ಮನ್ನು ಕೈ ಬಿಡಲ್ಲ.
ಹೌದು.
ಇಲ್ಲಿ ಕಳೆನಾಶಕ ಹೊಡೋದಿಲ್ಲ, ಹೌದಲ್ಲ?
ಹೌದು, ಹೊಡೆದಿರೋದು.
ಇದು ಹೆಂಗೈತೆ ಹಂಗೆ ಬಿಟ್ಟಿದ್ದೀರಿ, ಹೌದಾ?
ಹಂಗೆ ಬಿಟ್ಟಿದ್ದೀನಿ, ಹೌದು.
ಕಳೆನಾಶಕ ಹೊಡೋದಿಲ್ಲ.
ಹೊಡೆದಿಲ್ಲ.
ಈ ರಾಸಾಯನಿಕ ಗೊಬ್ಬರ ಯಾವುದು ಇದಕ್ಕೆ ಸುಗಂಧರಾಜಕ್ಕೆ ಕೊಟ್ಟಿದ್ರಿ, ಬಟ್ ಸುಗಂಧರಾಜ ಕೈ ಕೊಟ್ಬಿಡ್ತು ನಿಮಗೆ.
ಹೂವಿಗೆ ಹಾಕಿದ್ದೆ ಸುಗಂಧರಾಜ. ಕೊಟ್ಟಿದ್ರಿ, ಇವಾಗ ಮತ್ತೆ ಕೈ ಕೊಟ್ಟು ಕಳಿಸಿ.
ಬಟ್ ಅಲ್ಲೂ ಕೂಡ ತಪ್ಪುಗಳು ಮಾಡ್ಕೊಂತ ಬಂದ್ರಿ.
ಹೌದು.
ಈ ತಪ್ಪುಗಳನ್ನ ತಿದ್ಕೊಂಡು ಮುಂದಿನ ದಿನಗಳಲ್ಲಿ
ಹಾಂ. ಹ್ಞೂ.
ಉತ್ಕೃಷ್ಟವಾಗಿರೋ ಬದುಕು ಕಟ್ಕೋಬೇಕು ಈ ಜಾಗದಿಂದ ಅಂದರೆ
ಹೌದು.
ನೀವು ಮಣ್ಣಿನ ಜೊತೆಗೆ ಮಾತಾಡ್ತಕ್ಕಂಥ ಒಂದು ತಾಂತ್ರಿಕತೆಯನ್ನು ಬೆಳೆಸ್ಕೊಂತಕ್ಕಂಥದ್ದು, ಪಾಸಿಟಿವ್ ಆಟಿಟ್ಯೂಡ್, ಸಕಾರಾತ್ಮಕ ಚಿಂತನೆಯನ್ನು ಬೆಳೆಸ್ಕೊಂತಕ್ಕಂಥದ್ದು ಭಾಳ ಮುಖ್ಯ.
ಹೌದು.
ಸರಿನಾ? ಆಗುತ್ತಿಲ್ಲ, ಬರುತ್ತಿಲ್ಲ ಮಾಡಿದ್ರಿ ಇಲ್ಲಿ ಬಾಳೆ, ಗುಂಪು ಬಾಳೆ ಬರುತ್ತಿಲ್ಲ, ಸಾಧ್ಯತೆ ಇದೆಯಲ್ವಾ?
ಬರುತ್ತೆ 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 ಬರುತ್ತೆ. ಇದೆ ಇದೆ ಸ್ ಇದೆ ಸ್.
ಬೇಕಾದ್ರೆ ಎಲ್ಲಿ ಮಾಡಿದ್ರಲ್ಲೂ ನೋಡ್ಕೊಂಬರ್ಬೋದು, ಹೇಳ್ತೀವಿ ನಾವು ನಿಮಗೆ ಬೇಕಾದ್ರೆ.
ಹೌದು. ಹ್ಞೂ ಸರ್, ಹೇಳಿ ನೋಡ್ಕೊಂಬ ಆಗುತ್ತೆ sir.
ಆಗ್ಬೋದಲ್ಲ? Thank you.
Thank you.
ನೋಡಿದ್ರಲ್ಲ ರೈತ ಬಾಂಧವರೇ, ಸುಸ್ಥಿರ ಬದುಕು ಅಂತಕ್ಕಂಥದ್ದು ಪ್ರತಿಯೊಬ್ಬ ಯುವಕರಿಗೂ ಕೂಡ ತುಂಬ ಮುಖ್ಯ. ಪ್ರತಿಯೊಂದು ಕುಟುಂಬ ಇವತ್ತು ಬದುಕಬೇಕು ಅಂತಂದರೆ ಕಾಸ್ಟ್ ಆಫ್ ಲಿವಿಂಗ್ ಅಂತಕ್ಕಂಥದ್ದು ತುಂಬ ಖರ್ಚು. ಒಬ್ಬ ಮನುಷ್ಯನಿಗೆ ಕನಿಷ್ಠ ಅಂದ್ರೆ ಇನ್ನೂರಿಂದ ಮುನ್ನೂರು ರೂಪಾಯಿ ತನಕ ಒಂದೊಂದು ದಿವಸ ಖರ್ಚು ಬರ್ತೈತಿ. ದಯಮಾಡಿ ದುಡಿಮೆಯೇ ದುಡ್ಡಿನ ತಾಯಿ ಅಂತಕ್ಕಂಥ ಒಂದು ವಿಚಾರ ಇಟ್ಕೊಂಡು ಈ ಜಾಗದಿಂದ ಸುಮಾರು ಎರಡೂವರೆ ಎಕರೆ ಜಾಗದಿಂದ ಒಂದು ನಾನ್ನೂರು ಗುಣಿ ಗುಂಪು ಬಾಳೆ, ಗುಣಿ ಪದ್ಧತಿ ಬಾಳೆನಲ್ಲಿ ಅದ್ಭುತವಾಗಿರ್ತಕ್ಕಂಥ ಇಳುವರಿಯನ್ನು ತಗೋಬೋದು, ಉತ್ತಮವಾಗಿರ್ತಕ್ಕಂಥ ಇಳುವರಿ ತಗೋಬೋದು.
ತುಂಬ ತುಂಬ.
ಜೊತೆಯಲ್ಲಿ ಸುಸ್ಥಿರ ಬದುಕನ್ನು ಕಟ್ಕೊಳ್ಲಿಕ್ಕೆ ಅವಕಾಶ ಇದೆ ಅಂತ ತಿಳಿಸ್ತಾ ನಮ್ಮ ವಿಚಾರಗಳಿಗೆ ಇತಿಶ್ರೀ ಹಾಕ್ತೀವಿ. Thank you one and all. ನಮ್ಮ ಸಂಪರ್ಕ ಸಂಖ್ಯೆ double nine seven two six double nine eight one three. Mahadevappa, ಸಾವಯವ ಕೃಷಿಕರು. ಕ್ಲೋಸ್ ಮಾಡಿ.